ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೊನ್ನಳ್ಳಿ. ರಾಜ್ಯದಲ್ಲಿ ಸಾಕಷ್ಟು ಚರ್ಚೆ ವಿಚಾರ ಆಗಿರುವಂತಹ ಕಾಂಗ್ರೆಸ್ ಮುಖಂಡನ ದರ್ಪ ಏನಿದೆ, ಶಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತೆ amrutha gowda ಅವರಿಗೆ ನಿಂದನೆ ಮಾಡಿ ಅವಾಚ್ಯ ಶಬ್ದಗಳಿಂದ, ಅಶ್ಲೀಲ ಶಬ್ದಗಳಿಂದ ಬೀಪ್ ಹಾಕಿ ಕೇಳಿಸುವಂತಂದ್ರೆ ಏನೋ ಅದು ಆ ಪದ ಏನು ಕೇಳಕ್ ಸಾಧ್ಯನಿಲ್ಲ, ಅಷ್ಟರ ಮಟ್ಟಿಗೆ ಬೈದಿರುವಂತಹ ಹಿನ್ನೆಲೆಯಲ್ಲಿ rajeev gowda ಈಗ ತಲೆ ಮರೆಸ್ಕೊಂಡಿದ್ದಾನೆ, ಬಂಧನಕ್ಕೆ ಹೆದರಿ ಪರಾರಿ ಆಗಿರುವಂತದ್ದು. ನಿನ್ನೆ ಆ ಈ ಒಂದು ಆಡಿಯೋ ಅಂದ್ರೆ ಈ ಘಟನೆ ಆಗಿ ಸುಮಾರು ಮೂರ್ನಾಲ್ಕು ನಾಲ್ಕೈದು ದಿನಗಳ ಹಿಂದೆ ಆಗಿತ್ತು. ಒಂದು ಬ್ಯಾನರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಬ್ಯಾನರ್ ತೆರವಿನ ಆದ ಹಿನ್ನೆಲೆಯಲ್ಲಿ ಬ್ಯಾನರ್ ತೆರವು ಪ್ರಕರಣ ಸಂಬಂಧಪಟ್ಟಂತೆ rajeev gowda rajeev gowda ಯಾರು? ಶಿಡ್ಲಘಟ್ಟ ನಗರ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಹಿಂದಿನ ವಿಧಾನಸಭಾ ಚುನಾವಣೆ ಸ್ಪರ್ಧಿಸಿ ಸೋತಿದ್ದಂತ ವ್ಯಕ್ತಿ. ಅವ್ರಿಗೆ ಯಾವುದೂ ಕೂಡ ಒಂದು ಸಾಂವಿಧಾನಿಕ ಹುದ್ದೆ ಇಲ್ಲ, ಅಥವಾ ಯಾವುದು ಕೂಡ ಮೆಂಬರ್ ಅಲ್ಲ, ಅಥವಾ ಯಾವ್ದು ಶಾಸಕ ಅಲ್ಲ. ಈ ಹಿನ್ನೆಲೆಯಲ್ಲಿ ಅವ್ರಿಗೆ ಯಾವುದು ಕೂಡ ಅಧಿಕಾರಿಗೆ ಫೋನ್ ಮಾಡಿ ಆವಾಜ್ ಹಾಕುವಂತ ಅಥವಾ ಅಧಿಕಾರಿಗೆ ಫೋನ್ ಮಾಡಿ ಕೇಳುವಂತ ಯಾವುದು ಕೂಡ ಅವರಿಗೆ ಹಕ್ಕಿಲ್ಲ. ಆದ್ರೂ ಕೂಡ ಕಾಂಗ್ರೆಸ್ ಮುಖಂಡ ಅನ್ನುವಂತ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟ ನಗರಸಭೆಯ ಪೌರಾಯುಕ್ತೆ ಆದಂತಹ ಆ ಏನು amrutha gowda ಅವರು ಅವರ ದೂರವಾಣಿ ಕರೆಯನ್ನ ಸ್ವೀಕಾರ ಮಾಡ್ತಾರೆ. ಮಾಡಿ ಆ ಬ್ಯಾನರ್ ತೆಗೆದ ಸಂಬಂಧಪಟ್ಟಂತೆ ಏನಿದೆ ಅಲ್ವಾ, ಅವ್ರು ಸಮರ್ಥನೆ ಕೊಡ್ತಾ ಇದ್ರು ಕೂಡ, ಸಮರ್ಥನಕ್ಕಿಂತ ಆ ಕಾನೂನು ಪ್ರಕಾರ ಕ್ರಮ ಕೈಗೊಂಡಿದ್ದು ಅಂತ ಹೇಳ್ತಾ ಇದ್ರು ಕೂಡ ಲೆಕ್ಕಿಸದೆ ಹೀನಾಮಾನಯವಾಗಿ ಬೈತಾನೆ ಆ rajeev gowda ಮತ್ತು ಅಶ್ಲೀಲ ಪದಗಳಿಂದ ಬೈತಾರೆ, ಜೀವ ಬೆದರಿಕೆ ಹಾಕ್ತಾರೆ. ಅಶ್ಲೀಲ ಪದಗಳು ಅಶ್ಲೀಲ ಪದಗಳಂದ್ರೆ ಆ ಪದಗಳನ್ನ ಕೇಳಿಸ್ಕೊಳಕ್ ಸಾಧ್ಯನೇ ಇಲ್ಲ. ಎಲ್ಲವೂ ಕೂಡ ಸೊಂಟದ ಕೆಳಗಡಿನ ಭಾಷೆಯನ್ನ ಉಪಯೋಗಿಸ ಉಪಯೋಗ ಮಾಡ್ತಾನೆ. ಆದ ಆದ ಬಳಿಕ ದೊಡ್ಡ ಮಟ್ಟದ ಸಂಚಲನಕ್ಕೆ ಕಾರಣ ಆಗುತ್ತೆ, ಒಂದ್ ರೀತಿಯಲ್ಲಿ ಆಕ್ರೋಶ ವ್ಯಕ್ತ ಆಗುತ್ತೆ ಸಾರ್ವಜನಿಕವಾಗಿ. ಅಲ್ಲಿನ ನಗರಸಭೆಯ ಅಧಿಕಾರಿಗಳು ಕೂಡ, ನೌಕರರು ಕೂಡ ಪ್ರತಿಭಟನೆಯನ್ನ ಮಾಡಿಸ್ತಾರೆ, ಕೆಲಸವನ್ನ ನಿಲ್ಲಿಸಿ ಪ್ರತಿಭಟನೆಯನ್ನ ಮಾಡ್ತಾರೆ, rajeev gowda ಬಂಧಿಸಬೇಕು ಅಂತ. ಅಂತಿಮವಾಗಿ ದೂರು ದಾಖಲಾಗುತ್ತೆ. ಒಂದು ಆ ಏನ್ ಏನು ಆ ಒಂದು ಆ ಬೆದರಿಕೆಯನ್ನ ಅನುಭವಿಸಿದ್ರು ಅಥವಾ ಏನು ಆ ಒಂದು ನಿಂದನೆಯನ್ನ ಅನುಭವಿಸಿದ್ರು, ಅಶ್ಲೀಲ ಪದಗಳನ್ನ ಕೇಳುವಂತಾಯ್ತು. ಅವರು ಅಧಿಕಾರಿಯಾದಂತ amrutha gowda ಅವರು ಆ ಪೊಲೀಸರಿಗೆ ದೂರನ್ನ ದಾಖಲು ಮಾಡ್ತಾರೆ. ಅದಾದ ಬಳಿಕ ಇನ್ನೊಂದು ದೂರು ದಾಖಲಾಗುತ್ತೆ, ಜೆ ಡಿ ಎಸ್ ನಿಂದ ಒಂದು ದೂರು ದಾಖಲಾಗುತ್ತೆ, ಅಲ್ಲಿ ಸ್ಥಳೀಯವಾಗಿ ದೂರು ದಾಖಲಾಗುತ್ತೆ. ಎರಡೂ ದೂರಿನ ಅನ್ವಯ rajeev gowda ವಿರುದ್ಧ ಮಧ್ಯಾಹ್ನದ ಬಳಿಕ, ಸಂಜೆ ಬಳಿಕ ದೂರು ದಾಖಲಾಗುತ್ತೆ, ಎಫ್ I R ಆಗುತ್ತೆ. ದೂರು ದಾಖಲಿಸ್ಕೊಂಡು ಎಫ್ I R ಆಗುತ್ತೆ. ಬೆಳಗ್ಗೆಯಿಂದ ಇದಾಗಿ ಅದು ದೊಡ್ಡ ಮಟ್ಟದ ರಾಜಕೀಯ ಜಟಾಪಟಿ ಕೂಡ ಕಾರಣ ಆಯ್ತು. ಕುಮಾರಸ್ವಾಮಿ, ಕೇಂದ್ರ ಸಚಿವರಂತ ಕುಮಾರಸ್ವಾಮಿ ಅವರು ಮುಖ್ಯ ಕಾರ್ಯದರ್ಶಿ ಅವರಿಗೆ, ಶಾಲಿನಿ ರಜನೀಶ್ ಅವರಿಗೆ ಕರೆ ಮಾಡಿ ಸಂಬಂಧಪಟ್ಟಂತೆ ಮಹಿಳಾ ಅಧಿಕಾರಿಗೆ ಈ ರೀತಿ ಆಗಿದೆ ಅಲ್ವಾ, ಇದರ ಅವರ ರಕ್ಷಣೆಗೆ ಬರಬೇಕು ಅಂತ ಕೂಡ ಕೇಳಿದ್ರು. ಅಷ್ಟೆಲ್ಲ ಆದ ಬಳಿಕ ಕೂಡ ರೂಲಿಂಗ್ ಪಾರ್ಟಿ ಅಂದ್ರೆ ಆಡಳಿತಾರೂಢ ಪಕ್ಷ ಇರುವಂತ ಹಿನ್ನೆಲೆಯಲ್ಲಿ rajeev gowda ಬಂಧನ ಏನು rajeev gowda ಬಂಧನಕ್ಕೆ ಅಥವಾ ಅವರ ವಿರುದ್ಧ ಕ್ರಮಕ್ಕೆ ಮೀನಾಮೇಷ ಎಣಿಸಲಾಯ್ತು. ಸಂಜೆ ನಂತರ ಎಫ್ I R ಆಯ್ತು, ಇನ್ನೂ ಕೂಡ ಬಂಧನ ಆಗಿಲ್ಲ. ಎಫ್ I R ದಾಖಲಾಗ್ತಿದ್ದಂತೆ rajeev gowda ಬಂಧನಕ್ಕೆ ಹೆದರಿ ಪರಾರಿ ಆಗಿರುವಂತದ್ದು, ತಲೆ ಮರೆಸ್ಕೊಂಡಿರುವಂತದ್ದು, ಎಲ್ಲಿದ್ದಾನೆ ಅಂತ ಪೊಲೀಸರಿಗೆ ಗೊತ್ತಾಗ್ತಾ ಇಲ್ಲ, ಅಥವಾ ಪೊಲೀಸರಿಗೆ ಗೊತ್ತಾಗಿ ಕೂಡ ಸುಮ್ಮನೆ ಇದ್ದಾರಾ ಅನ್ನೋದು ಕೂಡ ಅದು ಕೂಡ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಆ ಎಂತೆಂತವ್ರನ್ನ ಬಂಧಿಸ್ತಾರೆ, ಇವನ್ ಬಂಧಿಸೋದಕ್ಕೆ ಯಾಕೆ ಇಷ್ಟೊಂದು ಮೀನಾಮೇಷ, ಇಷ್ಟೊಂದು ಏನು ವಿಳಂಬ. ಬೆಳಗ್ಗೆಯಿಂದ ನಿನ್ನೆ ಈ ಪ್ರಕರಣ ದಾಖಲಾಗ್ತಾ ಇದ್ದಂಗೆ ಅಥವಾ ಈ ಈ ಒಂದು ಆರೋಪ ಕೇಳಿ ಬರ್ತಾ ಇದ್ದಂಗೆ, ಈ ಈ ಆಡಿಯೋ ಲೀಕ್ ಆಗ್ತಾ ಇದ್ದಂಗೆ ಎಲ್ಲ ಏನು ಮಾಧ್ಯಮಗಳ ಮುಂದೆ ಕಾಣಿಸ್ಕೊಂಡ್ರು, ಬೆಂಗಳೂರಲ್ಲಿ ಓಡಾಡ್ಕೊಂಡಿದ್ರು. ಇಷ್ಟು ಇಷ್ಟಾದ್ರೂ ಕೂಡ ಪೊಲೀಸರು ಬಂಧಿಸ್ಲಿಲ್ಲ ಯಾಕೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗುತ್ತೆ. rajiv gowda ವಿರುದ್ಧ amrutha gowda ಕೊಟ್ಟಂತ ದೂರಿನ ಹಿನ್ನೆಲೆಯಲ್ಲಿ, ಅಧಿಕಾರಿ ಆಗಿರುವಂತಹ amrutha gowda ಅವರು ಕೊಟ್ಟಿರುವಂತಹ ದೂರಿನ ಹಿನ್ನೆಲೆಯಲ್ಲಿ ಬಿ ಎನ್ ಎಸ್ ಆಕ್ಟ್ ಅಡಿಯಲ್ಲಿ ಸುಮಾರು ಪ್ರಕರಣಗಳಲ್ಲಿ ದಾಖಲು ದೂರು ದಾಖಲ ಏನು ಎಫ್ ಐ ಆರ್ ಆಗಿರುವಂತದ್ದು. ಅದರಲ್ಲಿ B N S one thirty two B N S ನೂರ ಮೂವತ್ತೆರಡರ ಪ್ರಕಾರ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಹಾಗೂ ಬೆದರಿಕೆ ಆರೋಪದ ಅಡಿಯಲ್ಲಿ ದೂರು ದಾಖಲಾಗಿದೆ. ಬಿ ಎನ್ ಎಸ್ ಮುನ್ನೂರ ಐವತ್ತೊಂದು ಬಾರ್ ಮೂರರ ಪ್ರಕಾರ ಸರ್ಕಾರಿ ಕಚೇರಿಗೆ ಬೆಂಕಿ ಹಚ್ಚುವ ಬೆದರಿಕೆ. ಅಂದ್ರೆ ಒಟ್ಟು ಐದು ಸೆಕ್ಷನ್ ಅಡಿಯಲ್ಲಿ rajiv gowda ವಿರುದ್ಧ ದೂರು ಏನೋ ಎಫ್ I R ದಾಖಲಾಗಿರುವಂತದ್ದು. ಅದರಲ್ಲಿ ಮೊದಲು B N S one thirty two ಅಂದ್ರೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿ ಬೆದರಿಕೆ ಮತ್ತು ಅಡ್ಡಿ ಆಗಿರುವಂತದ್ದು. ಬಿ ಎನ್ ಎಸ್ ಮುನ್ನೂರ ಐವತ್ತೊಂದು ಬಾರ್ ಮೂರರ ಪ್ರಕಾರ ಸರ್ಕಾರಿ ಕಚೇರಿಗೆ ಬೆಂಕಿ ಹಾಕಿರುವಂತ ಆರೋಪದ ಮೇಲೆ, ಬೆಂಕಿ ಹಾಕುವಂತ ಹಚ್ಚುವ ಬೆದರಿಕೆ ಆರೋಪದ ಮೇರೆಗೆ ನೆನ್ನೆ ಏನು ಈ ಒಂದು ಬೆದರಿಕೆ ಹಾಕಿದ್ರು. ಆ ಸಂದರ್ಭದಲ್ಲಿ ನಾನು ಯಾರು ಗೊತ್ತಾ, ಬಂದ್ರೆ ಬೆಂಕಿ ಹಾಕ್ಬಿಡ್ತೀನಿ ಅಂತ ಹೇಳಿದ್ರು. ಆ ಒಂದು ಆಡಿಯೋ ಕೇಳಿರ್ಬೋದು. ಆ ಹಿನ್ನೆಲೆಯಲ್ಲಿ ಅದರ ಆ ಸೆಕ್ಷನ್ ಸಂಬಂಧಪಟ್ಟಂತೆ ಕೂಡ ದೂರು ದಾಖಲಾಗಿರುವುದು. ಜೊತೆಗೆ ಬಿ ಎನ್ ಎಸ್ ಐವತ್ತಾರು ಆ ಅಡಿಯಲ್ಲಿ ಕೂಡ ಎಫ್ I R ದಾಖಲಾಗಿರುವಂತದ್ದು. ಬಿ ಎನ್ ಎಸ್ ಐವತ್ತಾರು ಏನ್ ಹೇಳುತ್ತಂದ್ರೆ ಅಪರಾಧಕ್ಕೆ ಪ್ರಚೋದನೆ ಮತ್ತು ಪ್ರೇರಣೆ ಕೊಡುವಂಥದ್ದು. ಅಂದ್ರೆ ಏನು ಪ್ರಚೋದನೆ ಕೊಡುವಂಥದ್ದು ಅಪರಾಧಕ್ಕೆ ಮತ್ತು ಅಥವಾ ಗಲಾಟೆಗೆ ಪ್ರೇರಣೆ ಕೊಡುವಂಥದ್ದಿಲ್ಲ. ಆ ಒಂದು ಅಡಿಯಲ್ಲಿ ಕೂಡ ಬಿ ಎನ್ ಎಸ್ ಐವತ್ತಾರರ ಅಡಿಯಲ್ಲಿ ಕೂಡ ಎಫ್ I R ದಾಖಲಾಗಿರುವಂಥದ್ದು. ಮತ್ತು ಬಿ ಎನ್ ಎಸ್ ಇನ್ನೂರ ಇಪ್ಪತ್ನಾಲ್ಕು ಅಡಿಯಲ್ಲಿ ಕೂಡ ಎಫ್ I R ದಾಖಲಾಗಿರುವಂಥದ್ದು. ಬಿ ಎನ್ ಎಸ್ ಇನ್ನೂರ ಇಪ್ಪತ್ನಾಲ್ಕು ಏನ್ ಹೇಳುತ್ತಂದ್ರೆ ಸರ್ಕಾರಿ ನೌಕರನಿಗೆ ದೈಹಿಕ ಅಥವಾ ಮಾನಸಿಕವಾಗಿ ಬೆದರಿಕೆ ಹಲ್ಲೆ ಮಾಡುವಂತ ಆರೋಪ ಅಂತ. ಯಾಕಂದ್ರೆ ನಾನು ಬಂದ್ರೆ ಸುಮ್ಮನೆ ಇರೋದಿಲ್ಲ, ಬೆಂಕಿ ಹಚ್ಬಿಡ್ತೀನಿ, ನಾನು ಯಾರು ಗೊತ್ತಾ, ಆ ಚಪ್ಪಲಿಯಲ್ಲಿ ಓಡಿಸ್ತೀನಿ, ಇವೆಲ್ಲವೂ ಕೂಡ ಹೇಳಿದ್ರಲ್ವಾ. ಆ ಆ ಆ ಒಂದು ಮಾತಿನ ಅಡಿಯಲ್ಲಿ ಅಥವಾ ಆ ಒಂದು ಹೇಳಿಕೆ ಹಿನ್ನೆಲೆಯಲ್ಲಿ ಬಿ ಎನ್ ಎಸ್ ಇನ್ನೂರ ಇಪ್ಪತ್ನಾಲ್ಕರ ಅಡಿಯಲ್ಲಿ ಎಫ್ I R ದಾಖಲಾಗಿದೆ rajiv gowda ವಿರುದ್ಧ. ಮತ್ತು ಜೊತೆಗೆ ಬಿ ಎನ್ ಎಸ್ ಮುನ್ನೂರ ಐವತ್ತ ಎರಡರ ಅಡಿಯಲ್ಲಿ ಮತ್ತೊಂದು F I R. B N S ಮುನ್ನೂರ ಐವತ್ತೆರಡು ಏನ್ ಹೇಳುತ್ತಂದ್ರೆ ಶಾಂತಿ ಭಂಗಕ್ಕೆ ಪ್ರಚೋದನೆ ನೀಡುವಂತ ಉದ್ದೇಶದಿಂದ ಅವಮಾನ ಮಾಡಿದ ಆರೋಪ. ಶಾಂತಿ ಭಂಗಕ್ಕೆ ಆ ಏನು ಪ್ರಚೋದನೆ ಭಂಗ ಶಾಂತಿ ಭಂಗಕ್ಕೆ ಪ್ರಚೋದನೆ ಕೊಡುವಂಥದ್ದು ಅಥವಾ ಶಾಂತಿ ಭಂಗ ಮಾಡುವುದು ಅಂತಂದ್ರೆ ಬೆಂಕಿ ಹಚ್ಬಿಡ್ತೀನಿ, ಎಲ್ಲ ಜನ ಎಲ್ಲ ಸೇರಿಸ್ತೀನಿ, ದಂಗೆ ಏಳಿಸ್ತೀನಿ ಅಂತ ಹೇಳಿದ್ದು ಇದೆ ಅಲ್ವಾ, ದಂಗೆ ಏಳಿಸ್ತೀನಿ ಅಂತ ಹೇಳಿರುವಂತದ್ದು. ಆ ಅಡಿಯಲ್ಲಿ ಒಟ್ಟು ನಾಲ್ಕು ಪ್ರಕರಣಗಳು ದಾಖಲಾಗಿರುವಂತದ್ದು ಎಫ್ I R. ಒಂದು B N S one thirty two, B N S ಮುನ್ನೂರ ಐವತ್ತೊಂದು ಬಾರ್ ಮೂರು, ಬಿ ಎನ್ ಎಸ್ ಐವತ್ತಾರು, ಬಿ ಎನ್ ಎಸ್ ಇನ್ನೂರ ಇಪ್ಪತ್ನಾಲ್ಕು ಮತ್ತು ಬಿ ಎನ್ ಎಸ್ ಮುನ್ನೂರ ಐವತ್ತೆರಡು. ಸೊ ಈ ಅಡಿಯಲ್ಲಿ ಒಟ್ಟು ಐದು ಸೆಕ್ಷನ್ಗಳ ಅಡಿಯಲ್ಲಿ ಎಫ್ I R ದಾಖಲಾಗಿರುವಂತದ್ದು. ಈಗ ಶಿಡ್ಲಘಟ್ಟ ಪೊಲೀಸರು ಆ rajiv gowda ಬಂಧನಕ್ಕೆ ಬಲೆ ಬೀಸಿರುವಂತದ್ದು. ಎರಡು ತಂಡಗಳಾಗಿ, ನಮಗೆ ಬಂದ ಮೂಲಗಳ ಮಾಹಿತಿ ಪ್ರಕಾರ ಪೊಲೀಸರು ಎರಡು ತಂಡಗಳ ಆ ಎರಡು ತಂಡಗಳಾಗಿ ಪೊಲೀಸರು rajiv gowda ಬಂಧನಕ್ಕೆ ಏನು ಹುಡುಕಾಟ ನಡೆಸ್ತಾ ಇದ್ದಾರೆ. ಅಂದ್ರೆ rajiv gowda ಏನು ವಿದೇಶಕ್ಕೆ ಹೋಗಿಲ್ಲ ಅಥವಾ ಏನು ಅವ್ರನ್ನ ಬಂಧನ ಮಾಡುವಂತ ಕಷ್ಟ ಏನಿಲ್ಲ. ಆದ್ರೆ ಆಡಳಿತಾರೂಢ ಪಕ್ಷನ ಈ ಕಾರಣಕ್ಕೋಸ್ಕರ ಏನಾದ್ರು ಕೂಡ ಹಿಂದೇಟ್ ಆಗ್ತಾ ಇದಾರಂತೆ. ಯಾಕೆ ಈ ಅನುಮಾನ ಬರುತ್ತಂದ್ರೆ, ನಿನ್ನೆ ಇಶ್ಯೂ ಆಯ್ತು, ಈ ಪ್ರಕರಣ ಆಯ್ತು, ಅದಾದ ನಂತರ ಮಹಿಳಾ ಅಧಿಕಾರಿ ದೂರು ಕೊಟ್ರು, ಅದಾದ ಬಳಿಕ ಕೂಡ ಬೆಂಗಳೂರಿನಲ್ಲಿ ಕಾಣಿಸ್ಕೊಂಡ್ರು. ಇಷ್ಟಾದ್ರೂ ಕೂಡ ಮಾಧ್ಯಮಗಳ ಮುಂದೆ ಮಾತಾಡಿದ್ರು, ಇಷ್ಟಾದ್ರೂ ಕೂಡ ಆ ಏನು rajiv gowda ಸಿಗ್ತಾ ಇಲ್ಲ ಪೊಲೀಸರಿಗೆ ಅನ್ನುವಂಥದ್ದು ಮತ್ತು ಸಾರ್ವಜನಿಕವಾಗಿ ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತ ಆಗಿರುವಂತದ್ದು. ಈಗ ಬಂಧನಕ್ಕೆ ಹೆದರಿ ಪೊಲೀಸರ ಪೊಲೀಸರಿಗೆ ಹೆದರಿ ತಲೆ ಮರೆಸ್ಕೊಂಡಿರುವಂತದ್ದು. ಬೈಯೋದ್ಯಾಕೆ, ಈ ರೀತಿ ತಲೆ ಮರೆಸ್ಕೊಳೋದ್ಯಾಕೆ ಅನ್ನುವಂತ ಪ್ರಶ್ನೆ ಉದ್ಭವ ಆಗಿರುವಂತದ್ದು. ಅಧಿಕಾರಿಗೆ, ಮಹಿಳಾ ಅಧಿಕಾರಿಗೆ ಹೀನಾಮಾನಯವಾಗಿ ಬೈದಿರುವಂತ ಹಿನ್ನೆಲೆಯಲ್ಲಿ rajiv gowda ತಲೆ ಮರೆಸ್ಕೊಂಡಿರುವಂತಹ ಪರಿಸ್ಥಿತಿ ಎದುರಾಗಿರುವಂತದ್ದು. ಈಗ ಯಾವಾಗ ಬಂಧನ ಮಾಡ್ತಾರೆ ಮತ್ತೆ ಎಲ್ಲಾ ಸೆಕ್ಷನ್ಗಳು ಹಾಕಿರುವಂತ ಹಿನ್ನೆಲೆಯಲ್ಲಿ ಈಗ ಪೊಲೀಸರು ಅರೆಸ್ಟ್ ಮಾಡುವಂತ ಕಾರ್ಯಕ್ಕೆ ಇಳಿದಿರುವಂತದ್ದು. ಆದ್ರೆ ಆ rajiv gowda ಸಿಕ್ ಸಿಗ್ತಾ ಇಲ್ಲ ಅಂತ ಪೊಲೀಸರು ಹೇಳ್ತಾ ಇರುವಂತದ್ದು. ಯಾವಾಗ ಬಂಧನ ಮಾಡ್ತಾರೆ ಮತ್ತು ಎಲ್ಲಿ ತಲೆ ಮರೆಸ್ಕೊಂಡಿದ್ದಾನೆ ಅನ್ನುವಂಥದ್ದನ್ನ ನೋಡ್ಬೇಕಾಗಿದೆ. ಒಂದೊಂದು ಬಹಳ ಸ್ಪಷ್ಟ, ಇದು ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮಟ್ಟದ ಮುಜುಗರ ಆಗಿರುವಂತದ್ದು. ಅದೆಷ್ಟರ ಮಟ್ಟಿಗೆ ಮುಜುಗರ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಆ ಈ ಪ್ರಕರಣ ಸಂಬಂಧಪಟ್ಟಂತೆ ಕೇಳಿದಾಗ, ಯಾಕಂದ್ರೆ ಕಾಂಗ್ರೆಸ್ನ ಸಂಚಾಲಕ ಬೇರೆ ಇವರು ಹುದ್ದೆ ಇರುವಂತದ್ದು ಮತ್ತು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಅಭ್ಯರ್ಥಿಯಾಗಿದ್ರು ಮತ್ತು ಡಿ ಕೆ ಶಿವಕುಮಾರ್ ಅವರ ಆಪ್ತ ಬಳಗದಲ್ಲಿ ಇದ್ದಾರೆ ಅನ್ನುವಂಥದ್ದು ಕೂಡ ಆರೋಪ ಕೇಳಿ ಬರ್ತಾ ಇರುವಂತದ್ದು, ಅಥವಾ ಅವ್ರ ಆಪ್ತ ಬಳಗದಲ್ಲಿ ಗುಡ್ಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇರುವಂತದ್ದು. ಡಿ ಕೆ ಶಿವಕುಮಾರ್ ಒಂದ್ ಲೈನ್ ಅಲ್ಲಿ ಮಾತ್ರ ಆನ್ಸರ್ ಮಾಡಿದ್ರು, ಕಾನೂನು ಕ್ರಮ ಕೈಗೊಳ್ಳುತ್ತೆ, ಕಾನೂನು ಕ್ರಮ ಕೈಗೊಳ್ಳುತ್ತೆ ಮಾತ್ರ ಹೇಳಿದ್ರು. ಅಂದ್ರೆ ಅವ್ರಿಗೂ ಕೂಡ ಈ ಪ್ರಕರಣವನ್ನ ಸಮರ್ಥನೆ ಮಾಡ್ಕೊಳ್ಳೋದಕ್ಕೆ ಅಥವಾ ಈ ಈ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ಕೊಡೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಅಷ್ಟರ ಮಟ್ಟಿಗೆ ಕಾಂಗ್ರೆಸ್ ಪಕ್ಷ ತಲೆ ತಗ್ಗಿಸುವಂತಹ ಕೆಲಸವನ್ನ rajiv gowda ಮಾಡಿರುವಂತದ್ದು. ಯಾಕಂದ್ರೆ rajiv gowda ವೈಯಕ್ತಿಕವಾಗಿ ಈ ರೀತಿ ಆರೋಪ ಮಾಡಿದ್ರ ಅಥವಾ ಈ ರೀತಿ ಹೇಳಿಕೆ ಕೊಟ್ಟಿದ್ರೆ ಅದಕ್ಕೆ ಬೇರೆ ರೀತಿಯ ಇಶ್ಯೂ ಆಗ್ತಾ ಇತ್ತು. ಆದ್ರೆ ಕಾಂಗ್ರೆಸ್ನ ಸಂಚಾಲಕ ಮತ್ತು ಅಧಿಕಾರಿಗೆ ಫೋನ್ ಮಾಡಿ ನಾನು ಕಾಂಗ್ರೆಸ್ ಮುಖಂಡ ಅಂತ ಹೇಳುವಂತ ಒಂದು ಆ ಒಂದು ಆ ಏನು ಆರೋಗ್ಯನ್ಸ್ ಇಂದ ಆ ಒಂದು ಹೇಳಿಕೆ ಮಾ ಕೊಟ್ಟಿರೋದೇನಿದೆ, ದರ್ಪದಿಂದ ಹೇಳಿಕೆ ಕೊಟ್ಟಿರೋದೇನಿದೆಯಲ್ಲ, ಈಗ Rajiv Gowdaಗೆ ಮುಳುವಾಗಿರುವಂತದ್ದು. ಈಗ ಅವನನ್ನ ಬಂಧಿಸುವ ನಿಟ್ಟಿನಲ್ಲಿ ಎಫ್ I R ಗಳನ್ನ ಹಾಕಿ ಪೊಲೀಸರು ಶೋಧ ಶೋಧ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಸಿಗ್ತಾ ಇಲ್ಲ. ಬಹುಶಃ ಸಂಜೆ ಅಷ್ಟೊತ್ತಿಗೆ ಅರೆಸ್ಟ್ ಮಾಡಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ಪೊಲೀಸರು ಯಾವಾಗ ಅರೆಸ್ಟ್ ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಒಂದಂತೂ ಬಹಳ ಸ್ಪಷ್ಟ, ಕಾಂಗ್ರೆಸ್ ಪಕ್ಷಕ್ಕೆ ದೊಡ್ಡ ಮುಜುಗರ ಆಗಿರುವಂತದ್ದು, ಬಿಜೆಪಿ ಅಥವಾ ಜೆಡಿಎಸ್ಗೆ ಪ್ರತಿಪಕ್ಷಗಳಿಗೆ ಇದು ರಾಜಕೀಯವಾಗಿ ದೊಡ್ಡ ರಾಜಕೀಯ ಅಸ್ತ್ರ ಸಿಕ್ಕಿರುವಂತದ್ದು.